ಹಾಯ್ ಎಲ್ರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪದ್ಮಗಂಧಿನಿ ಭಾಗ ಹದಿನೈದು. ಧೃತಿಯ ಮಾತು ಕೇಳಿ ಗಾಯತ್ರಿಯವರು ಒಂದು ಕ್ಷಣ ಬೆಚ್ಚಿದರು. ಧೃತಿ, ನಿನ್ನ ತಾಯಿಯ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಇದೆಯಾ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದರು. ಅವರಿಂದ ನಾನು ಈ ಸಮಾಜದಲ್ಲಿ ಎಷ್ಟೊಂದು ಅವಮಾನಗಳನ್ನು ಅನುಭವಿಸುತ್ತಿದ್ದೇನೆ ಎಂದು ನಿಮಗೆ ಗೊತ್ತಿಲ್ಲ ಆಂಟಿ. ಈ ಸಮಾಜ ಯಾರಾದರೂ ಒಬ್ಬರನ್ನು ಐಡೆಂಟಿಫೈ ಮಾಡಬೇಕು ಎಂದರೆ ಅವರ ಮನೆತನದ ಹೆಸರು ಇಲ್ಲ ಅವರ ತಂದೆಯ ಹೆಸರು ಇಲ್ಲ ಅವರ ತಾಯಿಯ ಹೆಸರು ಹೇಳಿ ಐಡೆಂಟಿಫೈ ಮಾಡುತ್ತಾರೆ. ಆದರೆ ಈ ಸಮಾಜ ನನ್ನನ್ನು ಓಡಿ ಹೋದವಳ ಮಗಳು ಎಂದು ಐಡೆಂಟಿಫೈ ಮಾಡುತ್ತದೆ. ಆಗ ನನ್ನ ಮನಸ್ಸಿಗೆ ಆಗುವ ನೋವನ್ನು ನಾನು ಯಾರಿಗೆ ಹೇಳಲಿ ಆಂಟಿ? ನಾನು ಇಷ್ಟೆಲ್ಲ ನೋವು ಅನುಭವಿಸಲು ಕಾರಣ ಆ ನಿಮ್ಮ ಸ್ನೇಹಿತೆ. ನಾನು ಅವರಿಗೆ ನನಗೆ ಜನ್ಮ ನೀಡಿ ಎಂದು ಹೇಳಿರಲಿಲ್ಲ. ಆದರೂ ಜನ್ಮ ನೀಡಿ ನನ್ನನ್ನು ಯಾಕೆ ಬಿಟ್ಟು ಹೋಗಬೇಕಿತ್ತು? ಅವರು ಎದುರಿಗೆ ನಿಂತು ಈ ಪ್ರಶ್ನೆಯನ್ನು ಅವರಿಗೆ ಕೇಳಬೇಕು ಎಂದೇ ನಾನು ಅವರನ್ನು ಹುಡುಕುತ್ತಿದ್ದೇನೆ. ಪ್ಲೀಸ್, ನಿಮಗೆ ಅವರ ಮನೆಯ ಅಡ್ರೆಸ್ ಗೊತ್ತು ಎಂದರಲ್ಲ, ಅದನ್ನು ನನಗೆ ಹೇಳಿ ಎಂದಳು. ನಾನು ಆ ಅಡ್ರೆಸ್ ಕೊಟ್ಟರೂ ಸಹ ಅಷ್ಟು ದೊಡ್ಡ ಬೆಂಗಳೂರಿನಲ್ಲಿ ನೀನು ಅದು ಹೇಗೆ ಜ್ವಲಳನ್ನು ಹುಡುಕುತ್ತೀಯಾ ಎಂದರು. ನನಗೆ ಎಷ್ಟೇ ಕಷ್ಟ ಆದರೂ ಹುಡುಕುತ್ತೇನೆ ಆಂಟಿ. ಎರಡು ವರ್ಷ ನಾನು ಓದಲು ಈಗ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ನನ್ನ ಓದು ಮುಗಿಯೋದರೊಳಗೆ ಅವರನ್ನು ಹುಡುಕೇ ಹುಡುಕುತ್ತೇನೆ ಎಂದಳು ದಿಟ್ಟವಾಗಿ. ಅವಳು ಆಡುತ್ತಿದ್ದ ಪ್ರತಿಯೊಂದು ಮಾತಿನಲ್ಲಿಯೇ ಅವಳ ನಿರ್ಧಾರ ಎಷ್ಟು ಗಟ್ಟಿಯಾಗಿದೆ ಎಂದು ತಿಳಿಯುತ್ತಿತ್ತು. ಇನ್ನು ನಾನು ಏನು ಹೇಳಿದರೂ ಇವಳು ನನ್ನ ಮಾತನ್ನು ಕೇಳುವುದಿಲ್ಲ ಎಂದು ಅರಿತವರು ಇರು ಬಂದೆ ಎಂದು ಒಳಗೆ ಹೋಗಿ ಎಷ್ಟೋ ವರ್ಷಗಳ ಹಿಂದೆ ದತ್ತಾತ್ರೇಯ ಅವರು ನೀಡಿದ ಮನೆಯ ಅಡ್ರೆಸ್ ಅನ್ನು ಜೋಪಾನವಾಗಿ ಇರಿಸಿದ್ದರು. ಅದನ್ನು ತೆಗೆದುಕೊಂಡು ಹಾಗೆ ಕೈಯಲ್ಲಿ ಒಂದು ಫೋಟೋ ಹಿಡಿದು ಹೊರಬಂದವರು, ಧೃತಿ ತಗೋ, ಇದೇ ಆ ಮನೆಯ ಅಡ್ರೆಸ್ ಎಂದು ಒಂದು ಚೀಟಿಯನ್ನು ಅವಳ ಕೈಗೆ ನೀಡಿದರು. ಆ ಚೀಟಿಯನ್ನು ಕೈಗೆ ತೆಗೆದುಕೊಂಡವಳಿಗೆ ಆಕಾಶವೇ ಕೈಗೆ ಸಿಕ್ಕಷ್ಟು ಖುಷಿಯಾಯಿತು. ಆ ಅಡ್ರೆಸ್ ನೋಡುತ್ತಿದ್ದ ಹಾಗೆಯೇ ಅವಳ ತಾಯಿ ಸಿಕ್ಕೇ ಬಿಟ್ಟರು ಎನ್ನುವಷ್ಟು ಸಂಭ್ರಮ ಅವಳಿಗೆ. ಆದರೆ ಆ ಸಂಭ್ರಮ ಪ್ರೀತಿಯಿಂದಲ್ಲ, ದ್ವೇಷದಿಂದ. ಅದೇ ಖುಷಿಯಲ್ಲಿ ಅವರನ್ನು ಅಪ್ಪಿದವಳು, ನಿಮ್ಮ ಈ ಉಪಕಾರವನ್ನು ನಾನು ಜೀವ ಇರುವವರೆಗೂ ಮರೆಯುವುದಿಲ್ಲ. ನಾನು ಇಷ್ಟು ವರ್ಷ ಪಟ್ಟಂತಹ ನೋವಿಗೆಲ್ಲ ಇಂದು ಪರಿಹಾರ ಸಿಕ್ಕಂತಾಯಿತು. Thank you, thank you so much aunty ಎಂದು ಖುಷಿಯಿಂದಲೇ ಹೇಳಿದಳು. ಗಾಯತ್ರಿಯವರಿಗೆ ಅವಳ ಮುಖದ ಮೇಲಿನ ಖುಷಿ ನೋಡಿ ಆನಂದ ಪಡಬೇಕೋ ಇಲ್ಲ ತನ್ನ ಸ್ನೇಹಿತೆಯ ಮೇಲೆ ಅವಳು ಸಾಧಿಸುತ್ತಿರುವ ದ್ವೇಷ ನೋಡಿ ನೋವು ಪಡಬೇಕೋ ಎಂದು ಒಂದು ತಿಳಿಯದಾಯಿತು.
ಅವಳನ್ನು ಹಿಂದೆ ಸರಿಸಿದವರು, ಧೃತಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳಿಯಬೇಡ ಎಂದರು. ಇಲ್ಲ ಆಂಟಿ, ಅದೇನು ಹೇಳಿ ಎಂದಳು. ಹೆತ್ತ ತಾಯಿಯನ್ನು ದ್ವೇಷ ಮಾಡಿದವರು ಜೀವನದಲ್ಲಿ ಎಂದಿಗೂ ನೆಮ್ಮದಿಯಾಗಿ ಖುಷಿಯಾಗಿರುವುದು ಚರಿತ್ರೆಯಲ್ಲಿಯೇ ಇಲ್ಲ ಎಂದು ಕೇಳಿದ್ದೇನೆ. ಒಬ್ಬ ತಾಯಿ ತನ್ನ ಮಗುವನ್ನು ಭೂಮಿಗೆ ತರಲು ತನ್ನ ಪ್ರಾಣವನ್ನೇ ಪಣಕ್ಕಿಡುತ್ತಾಳೆ. ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಜನ್ಮ ನೀಡುವ ಶಕ್ತಿ ಆ ತಾಯಿಗೆ ಮಾತ್ರ ಇರುವುದು. ಅವಳ ಸ್ಥಾನವನ್ನು ತುಂಬಲು ಆ ದೇವರಿಂದಲೂ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅಂಥದ್ರಲ್ಲಿ ನೀನು ಹೆತ್ತ ತಾಯಿಯನ್ನೇ ದ್ವೇಷ ಮಾಡುತ್ತೀನಿ ಎಂದು ಹೇಳುತ್ತಿದ್ದೀಯಲ್ಲ, ಇದು ಸರಿಯಾ? ಹೆತ್ತವರನ್ನು ದ್ವೇಷ ಮಾಡುತ್ತೇವೆ ಎಂದು ಹೋದವರು ಅವರಿಗೆ ಅವರೇ ನೋವು ಮಾಡಿಕೊಳ್ಳುತ್ತಾರಂತೆ. ನಿನಗೆ ನಿನ್ನ ಮುಂದಿನ ಭವಿಷ್ಯ ಇದೆ, ಅದನ್ನೆಲ್ಲ ಬಿಟ್ಟು ಈ ಹಠ ಯಾಕೆ ನಿನಗೆ ಎಂದರು. ಧೃತಿ ಅವಳ ತಾಯಿಯನ್ನು ದ್ವೇಷ ಮಾಡುತ್ತಾಳೆ ಎಂದು ತಿಳಿದಾಗಿನಿಂದ ಗಾಯತ್ರಿ ಅವರ ಮನಸ್ಸಿಗೆ ಹೇಳತೀರದ ನೋವಾಗುತ್ತಿದೆ. ತನ್ನ ಸ್ನೇಹಿತೆಯ ಬಗ್ಗೆ ಅವಳು ಹೇಳುತ್ತಿರುವ ಒಂದೊಂದು ಮಾತನ್ನು ಕೇಳಲಾಗುತ್ತಿಲ್ಲ ಅವರಿಗೆ. ಹೇಗಾದರೂ ಮಾಡಿ ಅವಳ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಅವರ ಜೀವವನ್ನು ಪಣಕ್ಕಿಟ್ಟು ನನಗೆ ಜನ್ಮ ನೀಡಿದ್ದು ಯಾವ ಸಾರ್ಥಕಕ್ಕೆ ಆಂಟಿ? ನಾನು ಜೀವನ ಪರ್ಯಂತ ನೋವು ತಿನ್ನಲಿ ಎಂದು ನನಗೆ ಜನ್ಮ ನೀಡಿ ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಅದು ಬಿಟ್ಟು ನನ್ನ ಮೇಲಿನ ಪ್ರೀತಿಯಿಂದಲ್ಲ. ಹಾಗೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ನನ್ನನ್ನು ಬಿಸಾಡಿ ಅವರ ಖುಷಿಯನ್ನು ಹುಡುಕಿ ಹೋಗುತ್ತಿರಲಿಲ್ಲ ಅವರು. ಆಂಟಿ, ನೀವು ತಾಯಿ ಎಂದು ಹೇಳುತ್ತಿದ್ದೀರಲ್ವಾ? ಆ ತಾಯಿ ಪದದ ಅರ್ಥವೇ ಗೊತ್ತಿಲ್ಲ ಅವರಿಗೆ. ಹಾಗೆ ಗೊತ್ತಿದ್ದಿದ್ದರೆ ತಾಯಿಯ ಜವಾಬ್ದಾರಿ ಮರೆತು ನನ್ನನ್ನು ಅನಾಥಳನ್ನಾಗಿ ಮಾಡಿ ಹೋಗುತ್ತಿರಲಿಲ್ಲ. ಆಗಲೇ ಅವಳ ಪ್ರತಿಯೊಂದು ಮಾತಿನಲ್ಲೂ ಕೋಪ ತುಂಬಿಕೊಂಡು ಹೋಗಿತ್ತು. ಮತ್ತೆ ಮಾತು ಮುಂದುವರಿಸಿದವಳು, ತಾಯಿ ಅಂದ್ರೆ ಯಾರು ಗೊತ್ತಾ ಆಂಟಿ? ತನಗೆ ಎಷ್ಟೇ ಕಷ್ಟ ಬಂದರೂ ತನ್ನ ಮಕ್ಕಳನ್ನು ಬಿಡದೆ ಹೋರಾಡಿ ತನ್ನ ಮಕ್ಕಳಿಗೋಸ್ಕರ ಜೀವಿಸುತ್ತಾಳಲ್ಲ, ಅವಳು ನಿಜವಾದ ತಾಯಿ. ಅದು ಬಿಟ್ಟು ತನ್ನ ಸುಖಕ್ಕೋಸ್ಕರ ಮಕ್ಕಳನ್ನು ಬಿಸಾಡಿ ಹೋಗುವವರೆಲ್ಲರನ್ನು ತಾಯಿ ಎನ್ನಲು ಆಗುವುದಿಲ್ಲ. ಆ ಪದಕ್ಕೆ ಅರ್ಹವಾಗಿರುವುದಿಲ್ಲ ಅವರು. ಹೌದು, ನೀವು ಹೇಳಿದ ಹಾಗೆ ತಾಯಿ ಎಂದರೆ ದೇವರಿಗಿಂತ ಹೆಚ್ಚು. ಅದು ನಿಮ್ಮಂಥವರಿಗೆ ಮಾತ್ರ ಹೋಲುತ್ತದೆ, ಅಂತಹ ಸ್ವಾರ್ಥಿಗಳಿಗಲ್ಲ ಎಂದಳು ಕೋಪದಲ್ಲಿ. ಅವಳ ಮಾತು ಕೇಳಿ ಗಾಯತ್ರಿ ಅವರ ಮುಖ ಚಿಕ್ಕದಾಯಿ ಚಿಕ್ಕದಾಯಿತು. ಅದನ್ನು ಗಮನಿಸಿದವಳು, ನಾನು ನಿಮ್ಮ ಸ್ನೇಹಿತೆಯ ಬಗ್ಗೆ ಹೀಗೆಲ್ಲ ಮಾತನಾಡಿದೆ ಎಂದು ನಿಮಗೆ ಬೇಸರವಾಗಬಹುದು. ಆದರೆ ನನಗೆ ಇದರ ಬಗ್ಗೆ ಯಾವುದೇ ಪಶ್ಚಾತ್ತಾಪವಿಲ್ಲ. ಯಾಕೆಂದರೆ ಅವರಿಂದ ಈ ಸಮಾಜದಲ್ಲಿ ನಾನು ಎಷ್ಟು ನೋವು ತಿನ್ನುತ್ತಿದ್ದೇನೆ ಎನ್ನುವುದು ನನಗೆ ಮಾತ್ರ ಗೊತ್ತು ಎಂದವಳು, ತುಂಬ ಹೊತ್ತಾಯಿತು ಆಂಟಿ, ನಾನಿನ್ನು ಬರುತ್ತೀನಿ ಎಂದು ಅಲ್ಲಿಂದ ಹೊರಡಲು ಅನುವಾದವಳನ್ನು ಧೃತಿ ಎಂದು ಮತ್ತೆ ತಡೆಹಿಡಿದರು. ಧೃತಿ, ನೀನು ನಿನ್ನ ತಾಯಿಯ ಫೋಟೋ ನೋಡಿದ್ದೀಯಾ ಎಂದು ಅನುಮಾನದಲ್ಲಿಯೇ ಕೇಳಿದರು. ಯಾಕೆಂದರೆ ಅವರ ಹೆಸರು ಗೊತ್ತಿಲ್ಲದವಳು ಅವರ ಫೋಟೋ ಹೇಗೆ ತಾನೇ ನೋಡಿರುತ್ತಾಳೆ ಎನ್ನುವ ಅನುಮಾನ ಅವರಿಗೆ. ಅವರ ಮಾತಿಗೆ ಇಲ್ಲ ಎಂದು ತಲೆಯಾಡಿಸಿದಳು. ಅವಳು ತಲೆ ಆಡಿಸಿದ್ದನ್ನು ನೋಡಿದವರಿಗೆ ಅವರ ಅನುಮಾನ ನಿಜವಾಗಿತ್ತು. ತನ್ನ ಕೈಯಲ್ಲಿ ಹಿಡಿದು ಬಂದಿದ್ದ ಫೋಟೋವನ್ನು ಧೃತಿಯ ಮುಂದೆ ಹಿಡಿದಿದ್ದರು. ಆ ಫೋಟೋ ಗಾಯತ್ರಿ ಹಾಗೂ ಜ್ವಲಂತಿ ಇಬ್ಬರು ಕಾಲೇಜಿಗೆ ಹೋಗುವಾಗ ತೆಗೆಸಿಕೊಂಡಿದ್ದ ಫೋಟೋ. ಧೃತಿಗೆ ಆ ಫೋಟೋ ನೋಡಿ ತನ್ನ ಕಣ್ಣನ್ನು ತಾನೇ ನಂಬಲು ಆಗಲಿಲ್ಲ. ಯಾಕೆಂದರೆ ಧೃತಿ ತನ್ನ ತಾಯಿಯ ರೂಪವನ್ನೇ ಹೋಲುತ್ತಾಳೆ. ಜ್ವಲಂತಿ ಹೆಸರಿಗೆ ತಕ್ಕ ಹಾಗೆ ಮುಖದಲ್ಲಿನ ಲಕ್ಷ್ಮಿ ಕಳೆ ಎದ್ದು ಕಾಣುತ್ತಿತ್ತು. ಆ ಫೋಟೋದಲ್ಲಿ ಅದೆಷ್ಟು ಸುಂದರವಾಗಿ ಕಾಣುತ್ತಿದ್ದರು ಅವರು. ಸೌಂದರ್ಯಕ್ಕೆ ಇನ್ನೊಂದು ಹೆಸರೇ ಜ್ವಲಂತಿ ಎಂದು ಹೇಳಬಹುದು. ಅಷ್ಟೊಂದು ರೂಪವತಿ ಅವರು. ದುಂಡಾದ ಮುಖ, ಬಾಣದಂತಹ ಉಬ್ಬುಗಳು, ಸಂಪಿಗೆ ಎಸಳಿನಂತಹ ಮೂಗು, ಎಷ್ಟು ನೋಡಿದರೂ ನೋಡುತ್ತಲೇ ಇರಬೇಕೆನಿಸುವಂತಹ ರೂಪ ಅವರದು. ಮೊದಲ ಬಾರಿಗೆ ತನ್ನ ತಾಯಿಯ ಫೋಟೋ ಹಿಡಿದು ನೋಡುತ್ತಿದ್ದವಳ ಕೈಗಳು ಒಮ್ಮೆಲೆ ಕಂಪಿಸಿದವು. ಕಣ್ಣು ಅರಿಯದಿದ್ದರೂ ಕರುಳು ಅರಿಯುವುದು ಎಂದು ಹೇಳುತ್ತಾರಲ್ಲ ಹಾಗೆ. ಮೇಲ್ನೋಟಕ್ಕೆ ಅವಳಿಗೆ ತಾಯಿಯ ಮೇಲೆ ದ್ವೇಷ ಇದ್ದರೂ ಸಹ ತನ್ನ ತಾಯಿಯ ಫೋಟೋ ನೋಡುತ್ತಿದ್ದ ಹಾಗೆ ಅವಳ ಒಡಲಿನಲ್ಲಿ ಸಂಕಟ ಸಂಕಟ ಶುರುವಾಯಿತು. ಅದೇಕೋ ಅವಳ ಫೋಟೋ ಹಿಡಿದಿದ್ದ ಕೈಗಳು ನಡುಗಲು ಶುರುವಾದವು. ಆ ಫೋಟೋ ಕೈಯಲ್ಲಿ ಹಿಡಿಯಲು ಕೂಡ ತ್ರಾಣವಿಲ್ಲದಂತೆ ಆಯಿತು ಅವಳಿಗೆ. ಒಡನೆಯೇ ಆ ಫೋಟೋವನ್ನು ಗಾಯತ್ರಿಯವರ ಕೈಗೆ ಏರಿಸಿದವಳು, ನಾನು ಬರ್ತೀನಿ ಆಂಟಿ ಎಂದಳು. ಧೃತಿ, ನಿನ್ನ ತಾಯಿಯ ಫೋಟೋ ನಿನಗೆ ಬೇಡವಾ ಎಂದರು. ಬೇಡ ಆಂಟಿ ಎಂದವಳು ಅಡ್ರೆಸ್ ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ thanks ಎಂದು ಹೇಳಿ ನಂತರ ಅವರ ಮೊಬೈಲ್ ನಂಬರನ್ನು ತೆಗೆದುಕೊಂಡು ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು. ಹೊರಟವಳನ್ನೇ ಹಿಂದೆಯಿಂದ ನೋಡುತ್ತಾ ಉಳಿದ ಗಾಯತ್ರಿ ಅವರಿಗೆ ಈಗಾಗಲೇ ಅವಳ ತಾಯಿಯ ಮುಖ ಅವಳ ಮನದಲ್ಲಿ ಅಚ್ಚಾಗಿದೆ. ಅವಳಿಗೆ ಈಗ ಆ ಫೋಟೋದ ಅವಶ್ಯಕತೆ ಇಲ್ಲ ಎನ್ನುವುದು ತಿಳಿಯಲಿಲ್ಲ. ಬದಲಾಗ ಬದಲಾಗಿ ಅವಳು ಹೋಗುವುದನ್ನೇ ನೋಡಿಕೊಂಡು ನೊಂದು ಹೋಗಿತ್ತು ಅವರ ಮನ. ಧೃತಿ ತನ್ನ ತಾಯಿಯ ಬಗ್ಗೆ ಏನೇ ಮಾತನಾಡಿರಬಹುದು, ಅವಳಿಗೆ ಅವರ ಮೇಲೆ ಎಷ್ಟೇ ದ್ವೇಷ ಇರಬಹುದು, ಆದರೆ ತನ್ನ ಸ್ನೇಹಿತೆಯನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಲು ಅವರ ಮನಸ್ಸು ಒಪ್ಪುವುದಿಲ್ಲ. ಜ್ವಲ, ನೋಡಿದ್ಯಾ, ನೀನು ಮಾಡಿದ ತಪ್ಪಿನಿಂದ ನಿನ್ನ ಮಗಳು ನಿನ್ನನ್ನು ಎಷ್ಟು ದ್ವೇಷಿಸುತ್ತಿದ್ದಾಳೆ ಎಂದು. ಆದಷ್ಟು ಬೇಗ ನೀನು ಅವಳಿಗೆ ಸಿಗುವಂತಾಗಲಿ. ನೀನು ಸಿಕ್ಕರೆ ಮಾತ್ರ ಅವಳ ಮನದಲ್ಲಿರುವ ನಿನ್ನಡಗಿನ ದ್ವೇಷ ಕಡಿಮೆಯಾಗುವುದು ಎಂದು ಹೇಳಿಕೊಂಡಿದ್ದರು. ಅಲ್ಲಿಂದ ಬಿರುಸಾಗಿ ಹೊರಟವಳಿಗೆ ತನ್ನ ಎತ್ತವಳ ಆಲೋಚನೆಯಲ್ಲಿ ಅದು ಹೇಗೆ ಬಸ್ ಸ್ಟಾಪಿಗೆ ಬಂದಳು ಅವಳಿಗೆ ಗೊತ್ತಿಲ್ಲ. ಅವಳು ಅಲ್ಲಿಗೆ ಬರುವುದಕ್ಕೂ ಬಸ್ ಬರುವುದಕ್ಕೂ ಸರಿ ಹೋಗಿತ್ತು. ತಕ್ಷಣ ಬಸ್ ಹತ್ತಿ ಕುಳಿತು ಕಣ್ಣು ಮುಚ್ಚಿದಳು. ಸಹ ಅವಳ ಫೋಟೋದಲ್ಲಿ ನೋಡಿದ ಆ ರೂಪವೇ ಅವಳ ಕಣ್ಣ ಮುಂದೆ ಬರುತ್ತಿತ್ತು. ಕಣ್ಣ ಮುಂದೆ ಬಂದ ರೂಪವನ್ನು ನೋಡಿ ಹೆದರಿದವಳು ಒಡನೆ ಕಣ್ಣು ಬಿಟ್ಟು ಕುಳಿತಳು. ಅವಳಿಗೆ ಇಂದು ಯಾಕೆ ಹಾಗೆ ಆಗುತ್ತಿದೆ ಎಂದು ಅವಳಿಗೂ ಸಹ ತಿಳಿಯಲಿಲ್ಲ. ಏನಾಗುತ್ತಿದೆ ನನಗೆ? ಆ ಫೋಟೋ ನೋಡಿದಾಗಿನಿಂದ ಒಡಲಿನಲ್ಲಿ ಸಂಕಟ ಶುರುವಾಗುತ್ತಿದೆ, ಯಾಕೆ ಹೀಗೆ ಆಗುತ್ತಿದೆ ಎಂದು ಯೋಚಿಸಿದರೂ ಸಹ ಅವಳ ಪ್ರಶ್ನೆಗೆ ಉತ್ತರ ಸಿಗಲೇ ಇಲ್ಲ. ತನ್ನ ಮನದಲ್ಲಿ ಬರುತ್ತಿದ್ದ ಆ ಮುಖವನ್ನು ಮರೆಯಬೇಕು ಎಂದು ಯೋಚಿಸಿ ಬೀಸುತ್ತಿದ್ದ ತಂಗಾಳಿಗೆ ಮುಖ ಒಡ್ಡಿ ರಸ್ತೆ ಬದಿಯ ವಸ್ತುಗಳನ್ನು ನೋಡಿಕೊಂಡು ಬಂದಿದ್ದಳು. ಆದರೂ ಅವಳ ಮನದಲ್ಲಿ ಈಗಾಗಲೇ ಅಚ್ಚಾಗಿರುವ ಆ ಮುಖವನ್ನು ಮರೆಯಲು ಸಾಧ್ಯವೇ ಅವಳಿಂದ?
ಹಲೋ ಮಾವ, ಏನು ಮಾಡುತ್ತಿದ್ದೀರಾ ಎಂದನು. ಹಲೋ ಅಳಿಮಯ್ಯ, ನಾನು ಏನು ಮಾಡುತ್ತಿದ್ದೇನೆ ಎಂದು ಯೋಚಿಸುವ ರೀತಿ ನಟಿಸಿದವರು ಅನಂತರ ಅಡುಗೆ ಮಾಡುತ್ತಿದ್ದೇನೆ ಎಂದರು. ಮಾವ, ನೀವು ನಿಜವಾಗಿಯೂ ಅಡುಗೆ ಮಾಡುತ್ತಿದ್ದೀರಾ? ನೀವು ಏನು ಮಾಡುತ್ತಿದ್ದೀರಾ ಎಂದು ಅಳಿಮಯ್ಯ ಎಂದಾಗಲೇ ನನಗೆ ತಿಳಿಯಿತು. ನಾನು ಅಲ್ಲಿಗೆ ಬರುವವರೆಗೂ ನೀವು ಕುಡಿಯಬಾರದು ಎಂದು ಹೇಳಿದ್ದೆನಲ್ಲ, ಮತ್ತೆ ಯಾಕೆ ಕುಡಿಯುತ್ತಿರುವುದು ನೀವು ಎಂದನು. ಹ್ಞೂ, ನಾನು ಕುಡಿಯುತ್ತಿದ್ದೇನೆ ಎಂದು ಕಂಡು ಹಿಡಿದು ಬಿಟ್ಟೆಯಾ, ಜಾಣ ನೀನು ಎಂದು ನಕ್ಕಿದ್ದರು. ಮಾವ, ಮಾತು ಮರೆಸಬೇಡಿ, ನಾನು ಏನೇ ಹೇಳಿದೆ? ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಎಂದರೆ ಇಷ್ಟು ಬೇಗ ಕುಡಿಯಲು ಕುಳಿತಿದ್ದೀರಾ ಎಂದು ಸಣ್ಣದಾಗಿ ಗದರಿದನು. ಅಳಿಮಯ್ಯ, ನಾನು ಕುಡಿಯ ನಾನು ಕೂಡ ಕುಡಿಯಬಾರದು ಎಂದುಕೊಂಡೆ. ಆದರೆ ನೀನು ಇಲ್ಲದೆ ನನಗೆ ಇಲ್ಲಿ ತುಂಬ ಬೋರಾಗುತ್ತಿದೆ. ಆ ಬೇಜಾರಿಗೆ ಸ್ವಲ್ಪವೇ ಸ್ವಲ್ಪ ಕುಡಿದೆ ಅಷ್ಟೆ ಎಂದು ಹೇಳುತ್ತಲೇ ಲೋಟದಲ್ಲಿದ್ದ ಮದ್ಯಪಾನವನ್ನು ಮತ್ತೊಮ್ಮೆ ಕುಡಿದಿದ್ದರು. ನೀವು ಒಂಟಿಯಾಗಿದ್ದರೆ ನಿಮಗೆ ಬೇಸರವಾಗುತ್ತದೆ ಎಂದೇ ನಾನು ನಿಮಗೆ ಬೇರೆ ವ್ಯವಸ್ಥೆ ಮಾಡುತ್ತೇನೆ ಎಂದಿದ್ದು. ಆದರೆ ನೀವು ನನ್ನ ಮಾತು ಕೇಳಲಿಲ್ಲವಲ್ಲ. ಈಗ ನೋಡಿ, ನಿಮಗೆ ಅಲ್ಲಿ ಒಬ್ಬರೇ ಇರೋಕೆ ಇರುವುದಕ್ಕೆ ಬೇಜಾರು. ಇನ್ನು ನಿಮ್ಮನ್ನು ಒಬ್ಬರನ್ನೇ ಬಿಟ್ಟು ಬಂದಿರುವುದಕ್ಕೆ ಇಲ್ಲಿ ನನಗೂ ಕೂಡ ನೆಮ್ಮದಿ ಇರುವುದಿಲ್ಲ ಎಂದನು ಬೇಸರದಲ್ಲಿ. ಆದಿಯ ದೇಹ ಮಾತ್ರ ಟ್ರೈನಿಂಗ್ ನಡೆಯುವ ಜಾಗದಲ್ಲಿ ಇದೆ, ಆದರೆ ಅವನ ಮನಸ್ಸೆಲ್ಲ ಇಲ್ಲೇ ಇದೆ. ಅವನ ಮಾವನನ್ನು ಒಬ್ಬರನ್ನೇ ಬಿಟ್ಟು ಬಂದಿರುವುದು ಅವನಿಗೆ ಒಂದು ರೀತಿ ಭಯವಾಗಿದೆ. ಆದಿ, ನನಗೆ ಏನೂ ಆಗುವುದಿಲ್ಲ, ನಾನು ತುಂಬಾ ಚೆನ್ನಾಗಿ ಇದ್ದೀನಿ. ನನ್ನ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ನಿನ್ನ ಕೆಲಸದ ಬಗ್ಗೆ ಹೆಚ್ಚು ಗಮನ ಕೊಡು. ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀನೇ ಇಲ್ಲಿಗೆ ವಾಪಸ್ ಬರುತ್ತೀಯಾ ಎಂದು ಅವನಿಗೆ ಧೈರ್ಯ ಹೇಳಿದ್ದರು. ನೀವೇನೋ ಸುಲಭವಾಗಿ ಧೈರ್ಯದಲ್ಲಿ ಇರು ಎಂದು ಹೇಳುತ್ತೀರಾ ಮಾವ. ನಾನು ಫೋನ್ ಮಾಡಿದಾಗ ನೀವು ಫೋನ್ ರಿಸೀವ್ ಮಾಡುವುದು ತಡವಾದರೆ ಸಾಕು, ಇಲ್ಲಿ ನನ್ನ ಹೃದಯ ಬಡಿತ ಹೆಚ್ಚಾಗುತ್ತದೆ. ಪ್ಲೀಸ್, ನಾನು ಬರುವವರೆಗೆ ಆರೋಗ್ಯ ಜೋಪಾನ ಎಂದು ಸಾರಿ ಸಾರಿ ಹೇಳಿ ಕರೆದುಂಡರಿಸಿದ್ದನು. ಆದಿ, ನನ್ನನ್ನು ಕಂಡರೆ ಯಾಕಿಷ್ಟು ಪ್ರೀತಿ ನಿನಗೆ? ನನ್ನನ್ನು ನೀನು ಇಷ್ಟೊಂದು ಹಚ್ಚಿಕೊಳ್ಳಬೇಡ ಕಣೋ. ಮುಂದೊಂದು ದಿನ ನಾನು ನಿನ್ನಿಂದ ದೂರವಾದಾಗ ಅದನ್ನು ಸಹಿಸುವ ಶಕ್ತಿ ನಿನಗೆ ಇರುವುದಿಲ್ಲ ಎಂದುಕೊಂಡವರು ಜ್ವಲಂತಿಯವರ ಫೋಟೋ ಕೈಯಲ್ಲಿ ಹಿಡಿದು, ನೋಡಿದ್ವ್ಯಾ ನೋಡಿದ್ಯಾ ಜ್ವಲ, ನನ್ನ ಅಳಿಮಯ್ಯನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಎಂದು. ನನ್ನನ್ನು ತಾಯಿಯ ಹಾಗೆ ಕೇರ್ ಮಾಡ್ತಾನೆ. ನಾವಿಬ್ಬರು ಮದುವೆಯಾಗಿ ನಮಗೆ ಹೆಣ್ಣು ಮಗು ಇದ್ದಿದ್ದರೆ ನನ್ನ ಮಗಳನ್ನು ನನ್ನ ಅಳಿಮಯ್ಯನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೆ ಎಂದು ಹೇಳಿದವರಿಗೇಕೋ ಕಣ್ಣು ತುಂಬಿದವು. ಧನ್ಯವಾದಗಳು.